ಅವು ಬರುವುದಿಲ್ಲ ಅಂತ. ಯಾಕೆ?
ಯಾಕೆ?
ನಿಮ್ಮ ಮಾತನ್ನ ಹೆಣ್ಣು ಮಕ್ಕಳು ಕೇಳಿ ಯಾರು? ಯಾಕೆಂದ್ರೆ ಹೆಣ್ಣು ಮಕ್ಕಳೆದುರಿಗೆ ನೀವು ಈ ರೀತಿ ಮಾತಾಡಿದ್ರೆ ಮುಗೀತು, ಅವರು ಒಲ್ದು ಬರ್ತಾರೆ. ಅಣ್ಣನಾದಂತ ಧರ್ಮಜನ ಮಾತು, ಧರ್ಮಯುಕ್ತವಾದ ಮಾತು ಅದು. ಎಲ್ಲಿಯಾದರೂ ಸಭೆ ಮತ್ತು ಸಮಾರಂಭದಲ್ಲಿ ಹೀಗೊಂದು ಮುನ್ನುಡಿಗೆ ಅದನ್ನು ಉಪಯೋಗಿಸಬಹುದು. ಇವನಿಗೆ ನಾಂಟಬೇಕು ಅಂತಾದ್ರೆ ಹಾವಿನ ಎದುರಿನಲ್ಲಿ ಪುಂಗಿ ಊದಿದ್ರೆ ಏನ್ ಮಾಡ್ತದೆ? ಹಾವು ಹೆಡೆ ತಲೆ ಅಲ್ಲಾಡಿಸ್ತದೆ.
ಹೌದಪ್ಪ.
ಹಾವಿನ ಕೆಚ್ಚು ಮತ್ತು ರೊಚ್ಚು ಹೆಚ್ಚಿಸಬೇಕು ಅಂತಾದ್ರೆ ಬಾಲವನ್ನು ಮೆಟ್ಟಬೇಕು. ನಾಗ ನಗರ ನಗರಾಧ್ಯಕ್ಷನಿಗೆ ಇದೋ ಬಾಲವನ್ನ ಮೆಟ್ಟಿ ಅವನನ್ನು ಎಬ್ಬಿಸುವುದಕ್ಕೆ ನಿಮ್ಮ ಮಾತಲ್ಲ ಈ
ಭೂತಳವು ಬೆರೆವಂತೆ ಗರ್ಜಿಸಿ ವಾದ ಸಂಭವನಂದು ರೋಷಾತಿರೇಕದಿ ಚರಿತು ನುಡಿದನು ಸುಪ್ರತಾಪಕವ. ಎಲ್ಲ ಎಲ್ಲ ಛೀ, ಛೀ, ಎಲ್ಲ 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 ಛೀ ಥೂ ಛೀ ಥೂ ಛೀ ಥೂ ಥೂ ಛೀ ಥೂ ಛೀ ಛೀ ಥೂ. ರೂಪಕುಲ ಕುನ್ನಿ, ರೂಪಕುಲ ಕುನ್ನಿ.
ಬನ್ನಿ.
ಕಳವಿನ ಜೂಜಾಡುವ ಬಾರೆ, ಕಳವಿನ ಜೂಜು, ಕಳವಿನ ಜೂಜು, ಕಳವಿನ ಜೂಜಾಡುವ ಬಾರೆ, ಕಳವಿನ ಜೂಜಾಡುವ ಬಾರೆ. ಸಲಿಲದೊಳು ಯಾತಕ್ಕೆ ಸುಮ್ಮನೆ ಮುಳುಗಿಯೇ, ಸಲಿಲದೊಳು ಯಾತಕ್ಕೆ ಸುಮ್ಮನೆ ಮುಳುಗಿ, ಸುಮ್ಮನೆ ಮುಳುಗಿ, ಸುಮ್ಮನೆ ಮುಳುಗಿ, ಸುಮ್ಮನೆ ಮುಳುಗಿಯೇ.
ಯಲೋ ಯಲೋ ಛೇಂದ್ರ ಕುಲ ಕುನ್ನಿ. ಕುನ್ನಿ ಎನ್ನುವ ಪದದ ಅರ್ಥ ಎತ್ತಿದವರ ಕೈಕೂಸು ನೀನು, ಸ್ವಬುದ್ಧಿ ಇಲ್ಲದೆ ಹೋದವ. ಇಲ್ಲಿಯವರೆಗೆ ನಿನ್ನನ್ನು ತೊಟ್ಟಿಲಲ್ಲಿಟ್ಟು ತೂಗುವುದಕ್ಕೆ ನಿನ್ನವರೇ ಇದ್ರು, ಎತ್ತಾಡಿಸುವುದಕ್ಕೆ ಯಾರಾದರೂ ಆದೀತು ನಿನಗೆ. ಯಾರೂ ಇಲ್ಲ ಅಂತ ಭಾವಿಸಿದೆಯೋ? ಏಕಾಗಿ ಅನ್ನುವಂಥ ಭಾವ ಬೇಡ, ನಾನಿದ್ದೇನೆ. ಕಳುವಿನ ದ್ಯೂತವನ್ನು ನೋಡಿ ದ್ರುಪದೆಯ ಸೀರೆಯನ್ನು ಸುಲಿಸುವ ವಸ್ತ್ರಾಪಹಾರದ ಪ್ರಸಂಗ ಮತ್ತೊಮ್ಮೆ ಇಡುವ. ಇಷ್ಟನ್ನು ಕೂಗಿ ಹೇಳುವವ ಯಾರು?
ಹಲುವ ಕೆರಿಪುಗಳನ್ನು ಅಟ್ಟಿದೆ ಎಂಬ, ಹಲುವ ಕೆರಿಪುಗಳ ಅಟ್ಟಿದೆ ಎಂಬ, ಬಲ್ಲು ಬೆಳಕನ್ನು ತೋರಿಸು ಬಾರಿ, ಬಲ್ಲು ಬೆಳಕನ್ನು ತೋರಿಸು ಬಾ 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 ಬಾರಿ. ಗೆಲ್ಲುವೆನು ನಂಬಿರುವ ಗೆಲ್ಲುವ ಉಬ್ಬವ ಸರ್ವೆಯನ್ನಾಗಿತ್ತು ನಿಲ್ಲು ಕಿತ್ತು ಮುಖವನ್ನು
ಇದೋ ನಿನ್ನ 99 ಮಂದಿ ತಮ್ಮಂದಿರನ್ನು ಎಳೆದಿರುವ ರುಧಿರ ಮುಖಿ ಎನ್ನುವಂತ ಕತೆಗೆ ರಕ್ತ ತರ್ಪಣವನ್ನು ಕೊಟ್ಟಿದ್ದೇನೆ. ನೀನು ಒಬ್ಬ ತಪ್ಪಿಸಿಕೊಂಡಿದ್ದೀಯ. ಬರುವುದಿಲ್ವೋ? ಬರುವುದಿಲ್ವೋ? ಬಾ.
ಮರ್ಮದಾತನ ಕರ್ಕಶದ ನುಡಿ ಗುರುಕುಲೇಶಗೆ ನಾಟಿ ತಮ್ಮಿನ ತೆರದಿ ಮೆರೆದುದು ಬಳಿಕ ಸಲಿಲ ಸ್ತಂಭ ವಿದ್ಯೆಗಳು ಗುರುಗುಲಿ ಬಿಸಿ ಸೊಯ್ಯಿ ಉರಿ ಗತಿ ತುರುಗಿ ಕುದಿದು ಉಕ್ಕಿದುದು ಜನಮಿಗೆ ಬರೆದಳು ಚರಣಕ ಗೌರವನ ಅಡರಿದನು ತಡೆಗೆ. ತಟಿ ಕಟರಿ ಕೌರವನ ಧರ್ಮಜ
ಓ, ಓ,
ಕೇಳಯ್ಯ ಕುರುಕುಲಾಧೀಶ ಸಂತಸದಿ, ಕೇಳಯ್ಯ ಕುರುಕುಲಾಧೀಶ ಸಂತಸದಿ, ಮೂಲೋಕದೊಳು ನಿನಗೆಣೆಗಾಣೆ ಚಲದಿ. ಆದ ಎಂ ಐವರ ಒಬ್ಬನ ನೀನು ಸಾಧಿಸು ತಿಂದು ಗೆಲ್ದರೆ ಮುಂದೆ ನಾನು ಮೇದಿನಿಯನ್ನು ಬಿಟ್ಟು ಮಿಕ್ಕವರ್ ನಿನ್ನ ಪಾದ ಸೇವೆಯೋ ಉರುಳಿವೆವು ಕೇಳು ಮುನ್ನ. ಕೇಳಯ್ಯ ಗುರುಕುಲಾಧೀಶ ಸಂತಸದಿ.
ನಿನ್ನ ತಲೆ ಹೊಡಿತೇನೆ ಬಾ, ನಿನ್ನ ಹೊಟ್ಟೆ ಹೊಡಿತೇನೆ ಬಾ, ನಿನ್ನ ಕೈ ಕಾಲು ತಿಪ್ಪು ಬೀಸಾಡ್ತೇನೆ, ಕೈ ಕಾಲು ತಿಪ್ಪು ಬೀಸಿ ಕಿವಿ ಕೇಳುದು ಕೆಪ್ಪನ ನೀನು.
ನಿನ್ನ ಕಣ್ಣು ಕೀಳ್ತೇನೆ ಬಾ, ನಿನ್ನ ಹೊಲೆ ಮುರಿತೇನೆ ಬಾ. ಏನಂದೆ? ಮತ್ತು ಉರಿ ಬೀಳುವ ಮಾತಾಡಬೇಡ.
ಬನ್ನಿರೇ ಬನ್ನಿ, ಪಾಂಡವರ ಐವರು ಒಟ್ಟಾಗಿ ಬನ್ನಿ.
ಹಾ ಹಾ,
ಅಲ್ಲ, ಕೃಷ್ಣನನ್ನು ಸಹಾಯಕ್ಕೆ ಕರೆದುಕೊಂಡು ಬನ್ನಿ, ನಿಮ್ಮೆಲ್ಲರ ಶುರು ಮಾಡ್ತೇನೆ.
ಸುಯೋಧನ, ಕೂಡದು.
ಏನು? ಯಾವುದು?
ಯಾಕೆಂತ ಹೇಳಿದ್ರೆ ಪಾಂಡವರೈವರು ಒಟ್ಟಾಗಿ ನಿನ್ನೊಡನೆ ದುರಗೈಯುವುದು ಅದು ಧರ್ಮಯುದ್ಧ ಅಲ್ಲ.
ಹಾ, ಬನ್ನಿ, ನಿಮ್ಮ ಐವರಿಗೂ ನೀರು ಕೊಡ್ತೇನೆ, ಬನ್ನಿ.
ಅಲ್ಲ, ಮೂರ್ಲೋಕದಲ್ಲಿ ನಿನಗೆ ಎಣೆ ಇಲ್ಲ.
ಹಾ, ಇಲ್ಲಿವರೆಗೆ ಒಂದು ಹೆದರಿಕೆ ಇದ್ದಿತ್ತು, ಈಗ ನಿಮ್ಮ ಕುಟುಂಬ ಇಲ್ಲ ಅಂತ ಹೊಡ್ಕೊಳ್ತೇನೆ.
ಎಲ್ಲ ಇದೆ. ಕುಲ ಕುಟುಂಬಕ್ಕೆ ನೀರು ಕೊಡ್ತೆ ಅಂತೇಳಿ ನೀನ್ ನೀರಿನಲ್ಲಿ ಮುಳುಗ್ ಸತ್ತದ್ದು.
ನಾ ನೀರು ಯಾಕೆ ನಿಮಗೆ ನೀರು ಕುಡಿಸ್ಬೇಕು ಅಂತ ಹೇಳಿ.
ನೀನಾ?
ಹಾ, ನಾನೇ ಮತ್ತಾರು?
ನೀನಾ?
ಬೇಡ.
ಯಾವ್ದ?
ಸಡು ನಿನ್ನ ಮಾತ.
ಬಿಡ್ಲಿಕ್ಕೆ ನಾನು ಯಾರು ಹಿಡ್ಕೊಂಡಿಲ್ಲ ನಾನು.
ಅಸಂಬದ್ಧ ಪ್ರಲಾಪ.
ಅದು ನೀನ್ ಇರುವಾಗ ಮತ್ತೆ ನನಗೆ ಯಾಕೆ ಅದು?
ಸುಯೋಧನ, ಸ್ವಲ್ಪ ನಿಧಾನಿಸು. ನಿನಗೊಂದು ಅವಕಾಶವನ್ನು ಕೊಡ್ತೇನೆ.
ನನಗೆ ಅವಕಾಶ ಅಲ್ಲ, ನಿನಗೆ ಅವಕಾಶ ಕೊಡ್ಲಿಕ್ಕೆ ಅವನ ಹತ್ರ ಹೇಳಿ ಕೇಳು. ಮಾತಾಡಿ ಎಲ್ಲಿ ಹೋದ್ರು ಮಾತಾಡಿ ಸಾಯ್ತಾವ.
ಅದಲ್ಲ, ಇವತ್ತು ಪಾಂಡವರಾದಂತ ನಮ್ಮ ಇವರಲ್ಲಿ ಯಾವಾತ ಒಬ್ಬಾತನನ್ನೇ ಆಯ್ಕೆ ಮಾಡಿಕೊ. ಅವನಿನ್ನೊಡನೆ ಹೋರಾಡಿ ದುರದಲ್ಲಿ ಜಯಿಸುತ್ತಾನೆ. ಅಲ್ಲ, ಸೋಲುತ್ತಾನೆ ಅಂತಾದ್ರೆ ಮಿಕ್ಕುಳಿದ ನಾಲ್ವರು ನಿನ್ನ ಪಾದಸೇವಕರಾಗಿ ಉಳಿತೇವೆ.
ಆದ್ರೆ? ಧರ್ಮರಾಜನ ಬಾಯಿಂದ ನಾವು ಇದನ್ನೇ ಪ್ರತೀಕ್ಷೆ ಮಾಡಬೇಕಾಗ್ತದೆ. ಆಯ್ಕೆ ನನ್ನದು. ಇಲ್ಲಿ ಕೂಟ ಯುದ್ಧ ದ್ವಂದ್ವ ಯುದ್ಧ.
ಸಲ್ಲದು. ದ್ವಂದ್ವ ಯುದ್ಧ ಆಗಬೇಕು.
ನಾನು ಆಯ್ಕೆ ಮಾಡಿಕೊಳ್ಳಬೇಕು. ಆಯ್ಕೆ ಸ್ವಾತಂತ್ರ್ಯತೆ ನನಗೆ.
ಹೇಗೆ?
ಓ, ನಕುಲ ಸಹದೇವರನ್ನ ಆಯ್ಕೆ ಮಾಡಿಕೊಂಡ್ರೆ?
ಸಿದ್ಧರಾಗಿಯೇ ಇದ್ದಾರೆ ಅವರು.
ವಾ, ಅಪಾಯ ಪುಣ್ಯ.
ಎಷ್ಟು ಹೊತ್ತಿಗೆ ನೀನು ಕರಿತೀಯ ಅಂತ ಕಾಯ್ತಾ ಇದ್ದಾರೆ.
ಬೇಡ. ಅರ್ಜುನನ್ನ ಆಯ್ಕೆ ಮಾಡಿಕೊಂಡರೆ?
ಮೂರು ಲೋಕದ ಗಂಡು.
ಬರ್ತಾನೆ ಅಂತ ಅವ ಹೇಳು, ನೀ ಯಾಕೆ ಸಾಯೋದು?
ನಾವು ಯಾರು ಒಂದೇ.
ನಿನಗೆ ಯಾರ ಪಕ್ಷದ ಅಂತ ಯಾರು ಹೇಳ್ಬೇಕೇನು?
ನಾವು ಐವರಲ್ಲಿ ನಮ್ಗೆ ಹೊಂದಾಣಿಕೆ ಉಂಟು, ನೀನ್ ನಮ್ಗೆ ವಿರೋಧಿ. ವಿರೋಧ ಪಕ್ಷದವ ಹೆಚ್ಚು ಮಾತಾಡಬೇಡ. ದವಡೆ ಮೇಲೆ ಬಾರಿಸಿದ್ರೆ ಹಲ್ಲಿಟ್ಟು ಹೊರಗೆ ಬೀಳ್ಬೇಕು.
ನಿನ್ನ ಪರಿಸ್ಥಿತಿ ಯಾರಿಗೂ ಬೇಡ.
ಯಾರಿಗೆ ಯಾಕೆ ಬೇಡ?
ಪುನಃ ವಿರೋಧ ಪಕ್ಷದಲ್ಲಿದ್ದೇ ಮಾತಾಡುವುದು.
ನೋಡು, ನಮ್ಮ ಪರಿಸ್ಥಿತಿ ಬಗ್ಗೆ ಮಾತಾಡಬೇಡ. ಸಮಯಕ್ಕೆ ಸರಿಯಾಗಿ ನಾವು ಬರ್ತೇವೆ. ಎಲ್ಲಾರು ಹೊಡಿ ಪುಡಿ ಯಜಮಾಂತಿಕೆ ಮಾಡಿಕೊಂಡು ಉಳಿದವರಿಗೆಲ್ಲ ಮೊದಲೇ ಬರುವುದಕ್ಕೆ ಹೇಳಿ ಆಮೇಲೆ ಹೀಗೆ ಮಾಡ್ಕೊಂಡು ಬರುವವರು ಯಾರು ಅಂತ ನನಗೆ ಗೊತ್ತುಂಟು.
ಎಲ್ಲಿ ಬಂದಿದ್ದೆ ಅಲ್ವಾ? ಇಲ್ಲ, ನೀ ಪ್ರಸಂಗಕ್ಕೆ ಏನ್ ಬೇಕು ಅದನ್ನು ಮಾತಾಡ.
ನಾ ಹೇಳ್ತೇನೆ.
ಎಲ್ಲಿ ಬಂದಿದ್ದೆ?
ಘೋಷಯಾತ್ರೆಯಲ್ಲಿ ಎಲ್ಲರೂ ಬಂದು.
ನೀನಿದ್ಯಾ?
ನಾನಲ್ಲೇ ಇದ್ದೇನೆ.
ನೀನಂತ?
ಸೌತೆ ತಗೊಂಡು ಬಂದಿದ್ದೆ ಆ ದಿವಸ, ತಪ್ಪಿಸ್ಕೊಂಡೆ ನೀನು. ಮತ್ತೆ ಯಾವ್ದು ಹೇಳ್ಬೇಕು?
ನಿನ್ನ ಜೀವ ಬಾದಲ್ ಅದೇ ಹಿಡ್ಕ ಸಾಯ್ಬೇಕು ನೀನು. ಪಾಪ ಅವ್ರು ಹೇಗೆ ಊಟ ಮಾಡಿ ಸತ್ರ ಎಲ್ಲ ಕೊಳ್ಳೆ ಹಾಕುದು ನಿನ್ನ ಕರುಮ್ ತೀರ್ಲಿಕ್ಕೆ. ಮಾತಾಡೆ.
ಎಂತಂದೆ?
ಹಾ.
ವಿರಾಟ್ ನಗರದಲ್ಲಿ ಇವತ್ತಿಗೂ ಪ್ರಚಾರ ಏನು ಕೇಳು.
ಏನು?
ಭೀಮ ಭಟ್ರ ಹಾಗೆ ಅಡುಗೆ ಮಾಡಿದವರು ಒಬ್ಬರು ಇಲ್ಲ ಅಂತ. ನಿನಗೆ ಎಷ್ಟು ತಿರುಗಾಟ ಉಂಟು?
ಭವಿಷ್ಯ ನಾನ್ ತಿರುಗಾಟ ಮಾಡಿದಷ್ಟು ನೀನ್ ಮಾಡಿದ್ದೆ ಪಾಪ.
ಅಲ್ಲಿ ಎಲ್ಲಿ ಮಾಡಿದ್ದೆ?
ನಾನು ಅನಭಿಷಿಕ್ತ ದೊರೆಯನ್ನು ನೆನಪಿಟ್ಟುಕ.
ಎಲ್ಲಿ ಮಾಡಿದ್ದೆ? ಕುಳಿತಲ್ಲೇ ಕುಳಿತುಕೊಂಡೆ.
ಅದು ಯೋಗ್ಯತೆ ನಿಮ್ಮ ಊರ್ ತಿರುಗಿ ಮಾಡಿದ್ದಲ್ಲ.
ನಿನ್ನದ್ದಲ್ಲ.
ನಿಮ್ಮದು ಪೂರ್ಣ ಕಾಡಲ್ಲ.
ನಿನ್ನದ್ದಲ್ಲ.
ಮತ್ತೆ ಯಾರ್ದು?
ನಿಮ್ಮನ್ನು ಓಲೈಸ್ರಲ್ಲ ಪಾಪ, ಮಗನನ್ನು ಬೀಳುವುದಕ್ಕೆ ಕೊಡಬಾರ್ದು. ಹೇಗೆ ಮಾಡಿದ್ರು? ಇದು ಮಾಡೋದ್ರಿಂದ.
ಅದು ನಿಜವಾದ ತಂದೆ.
ಏನು?
ಹೆಂಡತಿ ಮುಟ್ಟ ಸಾಯ್ತಾನಂತ ಗೊತ್ತಿದ್ರು ಕಾಡಿಗೆ ಹೋಗುವ ನಿನ್ನ ಅಪ್ಪನಾಗ ನನ್ನ ಅಪ್ಪನಲ್ಲ ನೆನಪಿಟ್ಟುಕೋ.
ಏ, ಹೆಂಡತಿಯ ಜೊತೆಯಲ್ಲಿ ಮತ್ತೊಬ್ಬ ಮಲಗ್ತಾನೆ ಅನ್ನೋದು ಗೊತ್ತಿದ್ರು ಮಿತ್ರನ ಹತ್ರ ಹೋಗಿ ಇದೊಂದು ಪ್ರಕರಣ ನೀನು ಮುಂದೆ ಮಾಡು ಅಂತ ಹೇಳಿದವರು.
ಏನೇ?
ಆ ಸಂತಾನದವ್ರು ನಾವೆಲ್ಲ, ಗೊತ್ತಾಯ್ತಾ?
ಅದು ಅವ್ರ್ದ ಹೊಂದಾಣಿಕೆ ನಿಂಗ್ ತಲೆ ಬಿಸಿ ಅಂತ ಅವ್ರು ನೋಡ್ಕೊಳ್ತಾರೆ. ನೀ ಯಾರು?
ಅಂದ್ರೆ ನಿನ್ನ ಕಾಲು ಬುಡದಲ್ಲಿ ಬಂದ್ರೆ ಹೊಂದಾಣಿಕೆ.
ಯಾರಿಗೆ
ಆ? ಅವಕಾಶ ಮೊದಲೇ ಹೇಳ್ತಾನೆ ನಾನು, ಕೊಡಬೇಡ.
ಆದರೂ ಧರ್ಮಯುದ್ಧ ಆಗಬೇಕಲ್ಲ.
ಪಾಪಿ ಪಾಪೇನ
ಅನ್ಯತೆ.
ಇವತ್ತು ನಿಮ್ಗೆಲ್ಲ ಅವಕಾಶ ಕೊಟ್ಟಿದ್ದು ನಾನು, ಅದ್ ನೆನ್ಪಿಟ್ಕೊಳ್ಳಿ. ಮತ್ತೆ ಮಾತಾಡ್ಬೇಕು, ಮುಂದೋಗ್ಬೇಕು ನಾವು. ನಿನಗೆ ಯಾವ ತೊಂದರೆ ಬೇಕು, ನಿನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ಎಲ್ಲ ಬಾಯಿ ಹಾಕ್ಬೇಕು, ಅಲ್ಲೇ ಬಾಯಿ ಹಾಕ್ಬೇಕು.
ಏನಂದೆ ನೀನು?
ನಾನೇ ಆಯ್ಕೆ ಸ್ವಾತಂತ್ರ್ಯ ನನಗೆ ಕೊಟ್ಟಿದ್ದೆ. ಮತ್ತೆ ಅದು ಗೊತ್ತಿದ್ರೆ ಮತ್ತೆ ಬಿಟ್ಟು ಸಾಯುದಿಲ್ಲ ಮಾರ್ರೆ. ಅವರು ಬಿಡು, ನಿನ್ನನ್ನೇ ಆಯ್ಕೆ ಮಾಡಿಕೊಂಡ್ರೆ?
ನಾನು ಸಿದ್ಧನೇ ಯುದ್ಧಕ್ಕೆ.
ಅದ? ಯಾರ?
ಬಾರ.